ಹಾಯ್ ಫ್ರೆಂಡ್ಸ್, Cooking Hutಗೆ ಸ್ವಾಗತ. ಇವತ್ತೊಂದೊಳ್ಳೆ ಸ್ವೀಟ್ ರೆಸಿಪಿನ ತಂದಿದ್ದೀನಿ. ಹಾಗೆ ಈ ಹಬ್ಬಗಳಲ್ಲಿ ಈ ಒಂದು ಸ್ವೀಟ್ ತುಂಬಾ ಬೇಗ ಈಸಿಯಾಗಿ ಮನೆಯಲ್ಲಿರುವಂಥ ವಸ್ತುಗಳಿಂದಲೇ ನೀವು ಆರಾಮಾಗಿ ಮಾಡ್ಬೋದು. ಒಂದು ಹತ್ತೇ ಹತ್ತು ನಿಮಿಷದಲ್ಲಿ ಈ ಒಂದು ಸ್ವೀಟ್ನ ನೀವು ಮಾಡ್ಬೋದು. ಬನ್ನಿ ಈ ಒಂದು ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಕಟ್ ಮಾಡಿ ಸಹ ತೋರಿಸ್ತಾ ಇದ್ದೀನಿ. ಬರ್ಫಿಯನ್ನು ಮಾಡ್ತಾ ಇದ್ದೀನಿ. ಇದು ನಾನಿಲ್ಲಿ ಡ್ರೈ ಕೊಕೊನಟನ್ನು ಯೂಸ್ ಮಾಡಿದ್ದೀನಿ, ಒಣಕೊಬ್ಬರಿಯನ್ನು. ನೀವು ಬೇಕಾದರೆ ತೆಂಗಿನಕಾಯಿಯನ್ನು ಸಹ, ಫ್ರೆಶ್ ಆಗಿರುವಂಥ ತೆಂಗಿನಕಾಯಿಯನ್ನು ಸಹ ನೀವಿಲ್ಲಿ ಯೂಸ್ನ ಮಾಡ್ಬೋದು. ಹಾಗೆ ನಿಮ್ಮಲ್ಲಿರುವಂಥ ಡ್ರೈ ಫ್ರೂಟ್ಸ್ಗಳನ್ನ ಹಾಕಿ ಈ ಒಂದು ರೆಸಿಪಿನ ಮಾಡ್ಬೋದು. ಹಾಗೆ ಇಲ್ಲಿ ನಾನು ಒಣಕೊಬ್ಬರಿಯನ್ನು ತೊಗೊಂಡಿದ್ದೀನಿ. ಒಂದು ಕಪ್ಪಷ್ಟು ಒಣಕೊಬ್ಬರಿ ಇದೆ ಇಲ್ಲಿ. ಒಂದು ಇಡೀದೊಂದು ಒಣಕೊಬ್ಬರಿ ಹಾಕಿದ್ದೀನಿ. ಹಾಗೆ ಡ್ರೈ ಫ್ರೂಟ್ಸ್ ಪೌಡರ್ ಎಳ್ಳನ್ನು ತೊಗೊಂಡಿದ್ದೀನಿ, ಬಿಳಿ ಎಳ್ಳನ್ನು. ಇಲ್ಲಿ ನಾನು ಎರಡು ಚಮಚದಷ್ಟು ತುಪ್ಪವನ್ನು ಹಾಕಿದ್ದೀನಿ. ತುಪ್ಪವನ್ನು ಹಾಕಿ ನಾನು ಅಳತೆ ಮಾಡಿ ಇಲ್ಲಿ ತೆಂಗಿನ ತುರಿಯನ್ನು ಹಾಕ್ತಾಯಿದ್ದೀನಿ. ಒಂದು ಮೂರು ಕಪ್ಪಷ್ಟು, ಇದು ಚಿಕ್ಕ ಕಪ್ಪಲ್ಲಿ ಮೂರು ಕಪ್ಪಷ್ಟು ತೆಂಗಿನಕಾಯಿ ತುರಿ ಇದೆ. ಇದನ್ನು ಸ್ವಲ್ಪ ಇವಾಗ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಮೂರು ಕಪ್ಪಷ್ಟು ನಾನಿಲ್ಲಿ ತೆಂಗಿನ ತುರಿಯನ್ನು ಹಾಕಿದ್ದೀನಿ. ಒಣ ಕೊಬ್ಬರಿ ತುರಿ, ಸಾರಿ, ಒಣ ಕೊಬ್ಬರಿಯನ್ನು ಹಾಕಿದ್ದೀನಿ. ಹಾಗೆ ಇದನ್ನು ಇವಾಗ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ನೀವು ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಹಾಗೆ ನಾನು ಡ್ರೈ ಫ್ರೂಟ್ಸಲ್ಲಿ ಅದರಲ್ಲಿ ಗೋಡಂಬಿ, ಬಾದಾಮಿ, ಪಿಸ್ತಾ ಎಲ್ಲ ಇದೆ. ಹಾಗೆ ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ಅದನ್ನು ನೀವಿಲ್ಲಿ ಬಳಸ್ಬೋದು. ನನ್ನ ಹತ್ರ ಪ್ರೊ ಪೌಡ್ರ್ ಇರೋದ್ರಿಂದ ನಾನು ಮತ್ತೆ ಅದನ್ನು ತೋರಿಸಿಲ್ಲ. ಇದರಲ್ಲೆಲ್ಲ ಇದೆ, ಗಸಗಸೆ ಕೂಡ ಇದೆ ಇದರಲ್ಲಿ. ನಾನು ಹೋದ ಸತಿ ಒಂದು ವೀಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ ಡ್ರೈ ಫ್ರೂಟ್ಸ್ ಪೌಡ್ರ್ ಮಾಡೋದನ್ನು. ಅದನ್ನು ನೋಡಿಲ್ಲ ಅಂದರೆ ಆ ಒಂದು ವೀಡಿಯೋನ ನೋಡ್ಕೊಳ್ಳಿ. ಅದರಲ್ಲಿ ಎಲ್ಲ ಡ್ರೈ ಫ್ರೂಟ್ಸ್ ಮಖಾನ ಕೂಡ ಹಾಕಿದ್ದೀನಿ ನಾನು. ಮಖಾನ, ಗಸಗಸೆ, ಗೋಡಂಬಿ, ಬಾದಾಮಿ, ಪಿಸ್ತಾ, ಅಖ್ರೋಟ್ ಎಲ್ಲ ಇದೆ ಇದರಲ್ಲಿ. ಅದನ್ನು ಕೂಡ ನಾನು ಡ್ರೈ ರೋಸ್ಟ್ ತುಪ್ಪವನ್ನು ಹಾಕಿ ಹುರಿದ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಎಳ್ಳನ್ನು ಹಾಕಿದ್ದೀನಿ. ನಿಮಗೆ ಜಾಸ್ತಿ ಬೇಕಂದರೂ ಜಾಸ್ತಿ ಕೂಡ ಇಲ್ಲಿ ನೀವು ಹಾಕ್ಕೋಬೋದು. ಇದರಲ್ಲಿ ನಿಮಗೆ ಅಳತೆ ಮಾಡುವಂಥ ಅವಶ್ಯಕತೆಯೇ ಇಲ್ಲ. ಹಾಗೆ ನೀವು ಎಷ್ಟು ಬೇಕೋ ಅಷ್ಟು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡ್ಕೋಬೋದು. ಇಲ್ಲಿ ನಾನು ಏಲಕ್ಕಿ ಪುಡಿ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಏಲಕ್ಕಿಯನ್ನು ಹಾಕಿ ಹುರಿದು ಪುಡಿ ಮಾಡಿ ಇಡ್ತಾಯಿದ್ದೀನಿ. ಇಷ್ಟು ಏಲಕ್ಕಿ ಪುಡಿಯನ್ನು ಹಾಕೋದಿಲ್ಲ, ಸ್ವಲ್ಪನೇ ಹಾಕ್ತೀನಿ. ಆದರೆ ನಾನಿಲ್ಲಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ, ಆದ್ದರಿಂದ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಇದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಕೊಂಡು ಪುಡಿ ಮಾಡ್ಕೊಳ್ತೀನಿ. ನಂತರ ಇಲ್ಲಿ ಬೆಲ್ಲ, ಇಲ್ಲಿ ನಾನು ಮೂರು ಕಪ್ಪಷ್ಟು ನಮ್ಮ ಹತ್ರ ತೆಂಗಿನ ತುರಿ ಇತ್ತು, ಆದ್ದರಿಂದ ನಾನಿಲ್ಲಿ ಎರಡೂವರೆ ಕಪ್ಪಷ್ಟು ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ.
ಸ್ವಲ್ಪ ಜಾಸ್ತಿ ಸ್ವೀಟ್ ಬೇಕಂದರೆ ಜಾಸ್ತಿ, ಅಥವಾ ಕಡಿಮೆ ಬೇಕಂದರೆ ಕಡಿಮೆ ಸಹ ನೀವಿಲ್ಲಿ ಬಳಸ್ಬೋದು. ಇಲ್ಲಿ ಎರಡೂವರೆ ಕಪ್ಪಷ್ಟು ಬೆಲ್ಲವನ್ನು, ನಾನು ಬೆಲ್ಲದ ಪುಡಿ ಇದೆ ನನ್ನ ಹತ್ರ, ಆದ್ದರಿಂದ ಬೆಲ್ಲದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಅರ್ಧ ಕಪ್ಪಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇವಾಗ ಬೆಲ್ಲವನ್ನು ಕರಗಿಸೋಣ. ನಿಮ್ಮ ಹತ್ರ ಇಡೀ ಬೆಲ್ಲ ಇದ್ದರೆ ಅದನ್ನು ಸಹ ಪುಡಿ ಮಾಡಿ ನೀವಿಲ್ಲಿ ಹಾಕಿ ಹಾಕಿ ಈ ಥರ ಕರಗಿಸ್ಕೊಳ್ಳಿ ಬೆಲ್ಲವನ್ನು. ಸ್ವಲ್ಪ ನೀರು ಹಾಕಿ ಕರಗಿಸಿ, ಪಾಕ ಏನು ಬರೋ ಅವಶ್ಯಕತೆ ಇಲ್ಲ, ಬೆಲ್ಲ ಕರಗಿದ್ರೆ ಸಾಕು ಅಷ್ಟೇ. ಇಲ್ಲಿ ಮಾಡಿಟ್ಟಿರುವಂತಹ ಎಲ್ಲ ಕೊಬ್ಬರಿ, ಡ್ರೈ ಫ್ರೂಟ್ಸ್, ಆಮೇಲೆ ಎಳ್ಳು, ಎಳ್ಳನ್ನು ತೊಗೊಂಡಿದ್ದೆಲ್ಲ ಅದು ಸಹ ಹಾಕ್ತಾಯಿದ್ದೀನಿ ಪೂರ್ತಿಯಾಗಿ. ಹಾಕಿ ಇವಾಗ ಬೆಲ್ಲ ಕರಗಿದ ತಕ್ಷಣ ನೀವು ಇದನ್ನೆಲ್ಲ ಹಾಕಿಬಿಡಿ, ಪಾಕ ಬರೋ ಅವಶ್ಯಕತೆ ಇಲ್ಲ. ಇಲ್ಲಿ ಸ್ವಲ್ಪ ಬ್ಲ್ಯಾಕ್ ರೇಸಿನ್ಸ್ ಇತ್ತು ನನ್ನ ಹತ್ರ, ಒಣ ದ್ರಾಕ್ಷಿ. ನಿಮ್ಮ ಹತ್ರ ಕೆಂಪು ದ್ರಾಕ್ಷಿ ಇದ್ದರೂ ಕೂಡ ಅದು ಸಹ ಬಳಸ್ಬೋದು, ಅಥವಾ ಇದು ಸಹ ಬಳಸ್ಬೋದು, ಕಪ್ಪು ದ್ರಾಕ್ಷಿ ಕೂಡ. ಸ್ವಲ್ಪ ಏಲಕ್ಕಿ ಪುಡಿ ಏನಿದೆ ಅದನ್ನು ಸಹ ಹಾಕಿದ್ದೀನಿ ನಾನಿಲ್ಲಿ. ಹಾಕ್ಕೊಂಡು ಇವಾಗ ಇದನ್ನು ಹುರಿಯೋಣ ಚೆನ್ನಾಗಿ. ತುಂಬಾ ಬೇಗ ಆಗೋಗತ್ತೆ, ಜಾಸ್ತಿ ಟೈಮ್ ಕೂಡ ಬೇಕಾಗೋಲ್ಲ ನಿಮಗೆ. ಹಾಗೆ ನೀವು ಡ್ರೈ ಫ್ರೂಟ್ಸ್ ಹಾಗೆ ಕಟ್ ಮಾಡು ಸಹ ನೀವಿಲ್ಲಿ ಬಳಸ್ಬೋದು. ನನ್ನ ಹತ್ರ ಪೌಡರ್ ಇದ್ದಿದ್ದರಿಂದ ನಾನು ಪೌಡರನ್ನು ಹಾಕಿದೆ. ಇಲ್ಲಿ ನೋಡಿ, ಲಾಸ್ಟಿಗೆ ನಾನು ಒಂದು ಸ್ವಲ್ಪ ನಾನಿಲ್ಲಿ ನೀರನ್ನು ಚಿಮುಕಿಸಿದ್ದೀನಿ, ಯಾಕಂದರೆ ಬರ್ಫಿ ಸಾಫ್ಟಾಗಿ ಬರುತ್ತೆ. ಆದ್ದರಿಂದ ನಾನು ಈ ಥರ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್, ನನ್ನ ರೆಸಿಪೀಸ್ ನಿಮಗೆ ಇಷ್ಟ ಆಗ್ತಾಯಿದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ಸ್ ಕೂಡ ಮಾಡಿ. ಇಲ್ಲಿ ನೋಡಿ ಬರ್ಫಿ ರೆಡಿ ಆಗ್ತಾಯಿದೆ. ಹಾಗೆ ನಿಮಗೆ ಬರ್ಫಿ ಬೇಡ, ಲಡ್ಡು ಬೇಕಂದ್ರೂ ಲಡ್ಡು ಸಹ ನೀವು ಮಾಡ್ಕೋಬೋದು. ನೋಡಿ ಈ ಥರ ಉಂಡೆಯಾಗಿ ಬರ್ತಾ ಇದೆ, ತಳ ಎಲ್ಲ ಬಿಟ್ಟಿದೆ ನೋಡಿ. ತಳ ಎಲ್ಲ ಬಿಟ್ಟಿದಾಗ ನಮ್ಮ ಮಿಶ್ರಣ ರೆಡಿಯಾಗಿದೆ ಅಂತ ಅರ್ಥ. ನಾವೊಂದು ಟ್ರೇಗೆ ತುಪ್ಪವನ್ನು ಸವರಿ ಇಟ್ಕೊಂಡಿದ್ದೀನಿ. ನೀವು ಪ್ಲೇಟ್ ಇದ್ದರೆ ಪ್ಲೇಟಲ್ಲೂ ಕೂಡ ತುಪ್ಪ ಸವರಿ ಇದೇ ರೀತಿಯಾಗಿ ಮಿಶ್ರಣನ ತೆಗೆದು ಹಾಕ್ತಾಯಿದ್ದೀನಿ. ನೋಡಿ ಈ ಥರ ಹಾಕಿ ನಾನೆಲ್ಲ ಸ್ಪ್ರೆಡ್ ಮಾಡ್ಕೊಳ್ತೀನಿ ಇದರಲ್ಲಿ. ಆವಾಗ ಬರ್ಫಿ ತೆಗೆಯೋದಕ್ಕೆ ತುಂಬ ಈಸಿಯಾಗುತ್ತೆ, ಚೆನ್ನಾಗಿ ಸೆಟ್ ಆಗುತ್ತೆ. ಮೊದಲೇ ನಾನು ಟ್ರೇಗೆ ತುಪ್ಪವನ್ನು ಹಚ್ಚಿ ಇಟ್ಟಿದ್ದೆ. ಇವಾಗ ಈ ಮಿಶ್ರಣವನ್ನು ಹಾಕಿ ಸರಿಯಾಗಿ ಇದನ್ನು ಇದು ಮಾಡ್ಕೊಳ್ಳೋಣ. ಒಂದು ಸ್ಪೂನಿಂದ ನೋಡಿ ಈ ಥರ ನಾನು ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಮೇಲೆ ಬೇಕಂದರೆ ನೀವು ಕಾಯಿ ತುರಿ ಅಥವಾ ಡ್ರೈ ಫ್ರೂಟ್ಸ್ ಏನು ಬೇಕಾದರೂ ಮೇಲೆ ಹಾಕ್ಕೋಬೋದು.
ಇಲ್ಲಿ ನಾನು ಎಲ್ಲ ಸೆಟ್ ಮಾಡಿದ್ದೀನಿ ನೋಡಿ. ಸೆಟ್ ಮಾಡಿಕೊಂಡು ಮೇಲಿಂದ ಸ್ವಲ್ಪ ನಾನು ಕಾಯಿ ಚೂರುಗಳನ್ನ ಮಾಡ್ಕೊಂಡಿದ್ದೀನಿ, ಉದ್ದುದ್ದವಾಗಿ ಕಾಯಿ ಚೂರು, ಹಾಗೆ ಸ್ವಲ್ಪ ದ್ರಾಕ್ಷಿ, ಎಳ್ಳು ಬೇಕಾದರೂ ನೀವಿಲ್ಲಿ ಹಾಕ್ಕೋಬೋದು. ಬಾದಾಮಿಯನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಮೇಲೆ ಸ್ವಲ್ಪ ಕಾಯಿಯನ್ನು ಸಹ ನಾನು ತೆಂಗಿನ ಡ್ರೈ ಕೊಕೊನಟ್ ಏನಿದೆ ಅದರದ ಪೀಸ್ಗಳನ್ನೇ ನಾನಿಲ್ಲಿ ಸ್ವಲ್ಪ ಉದ್ದುದ್ದವಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ಡೆಕೋರೇಷನ್ಗೆ ಯಾವ್ದು ಬೇಕೋ ಅದನ್ನು ನೀವಿಲ್ಲಿ ಬಳಸ್ಬೋದು. ಸೊ ಬರ್ಫಿ ತಣ್ಣಗಾಗಬೇಕು, ಹಾಗೆ ಬಿಟ್ಬಿಟ್ರೆ ಇದು ತಣ್ಣಗಾಗುತ್ತೆ. ಒಂದು ಟೆನ್ ಮಿನಿಟ್ಸ್ ಹೀಗೆ ಬಿಟ್ಟರೆ ಚೆನ್ನಾಗಿ ತಣ್ಣಗಾಗುತ್ತೆ. ಆವಾಗ ನೀವು ಕಟ್ ಮಾಡ್ಕೋಬೋದು ಆರಾಮವಾಗಿ. ಇದನ್ನು ನೀವು ಇಟ್ಕೊಂಡು ಆರಾಮಾಗಿ ತಿನ್ಬೋದು, ಏನು ಹಾಳಾಗೋದಿಲ್ಲ, ಚೆನ್ನಾಗಿರುತ್ತೆ. ಈ ಹಬ್ಬದಲ್ಲಿ ನೀವು ಈ ಒಂದು ಸ್ವೀಟನ್ನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ ಈ ಒಂದು ಸ್ವೀಟ್. ಹಾಗೆ ನಾನು ಸ್ವಲ್ಪ ದ್ರಾಕ್ಷಿ ಇತ್ತು ನನ್ನ ಹತ್ರ, ಒಣ ದ್ರಾಕ್ಷಿ, ಕಪ್ಪು ದ್ರಾಕ್ಷಿ ಇತ್ತು, ಅದನ್ನು ಸಹ ಇಲ್ಲಿ ನಾನು ಇಡ್ತಾಯಿದ್ದೀನಿ. ನೋಡೋದಕ್ಕೂ ಹಾಗೆ ಟೇಸ್ಟಲ್ಲೂ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ನಾನು ಬೆಲ್ಲ ಉಪಯೋಗಿಸಿ ಮಾಡಿ ಮಾಡಿದ್ದೀನಲ್ಲ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ. ಇದನ್ನು ಇವಾಗ ಹೀಗೆ ನಾನು ಬಿಟ್ಬಿಡ್ತಾ ಇದ್ದೀನಿ ತಣ್ಣಗಾಗೋಕ್ಕೋಸ್ಕರ. ಇದಿವಾಗ ಪೂರ್ತಿಯಾಗಿ ತಣ್ಣಗಾಗಿದೆ. ನಾನಿಲ್ಲಿ ಇವಾಗ ಇದನ್ನು ಕಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಇದು ಮಾಡಿಕೊಂಡು ಇವಾಗ ಕಟ್ ಮಾಡ್ತಾಯಿದ್ದೀನಿ ನಾನು. ತಣ್ಣಗಾದಮೇಲೆ ನಿಮಗೆ ಪೀಸಸ್ ಬರುತ್ತೆ ಚೆನ್ನಾಗಿ. ಹೇಗೆ ಬೇಕೋ ನಿಮಗೆ ಆ ಶೇಪಲ್ಲಿ ನೀವಿಲ್ಲಿ ಕಟ್ ಮಾಡ್ಕೋಬೋದು. ಹಾಗೆ ನೋಡಿ, ತೆಗ್ದಿದ್ದೀನಿ ನಾನು ಬರ್ಫಿ ಪೀಸನ್ನು, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ತುಂಬಾ ಸಾಫ್ಟಾಗಿ ಕೂಡ ಬಂದಿದೆ. ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ರೀತಿ ಬಂದಿದೆ ಅಂತ. ನೋಡಿ, ಇಷ್ಟು ಸಾಫ್ಟಾಗಿ ಜ್ಯೂಸಿಯಾಗಿ ಸಾಫ್ಟಾಗಿ ಬರುತ್ತೆ. ಹಾಗೆ ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.